ಏನು ಮೊನ್ನೆ ದಿವಸ ಅಂದರೆ ಕಳೆದ ವಾರ ಮತ್ತು ಹದಿನೈದು ದಿವಸಗಳ ಹಿಂದೆ ಈ ಒಂದು ಬೆಂಗಳೂರು ನಗರದಲ್ಲಿ ಎನ್ಫೋರ್ಸ್ಮೆಂಟನ್ನು ಸ್ಟಾರ್ಟ್ ಮಾಡಿದ್ದರು ಅದರಲ್ಲಿ ಒಂದು ಶಾಕಿಂಗ್ ನ್ಯೂಸ್ ಇವತ್ತು ಬಯಕುಕೊಳ್ಳೋದು ಬೆಳಕಿಗೆ ಬರೋದು ಏನು ಅಂದರೆ ಪಾಪ ಹಲವು ಚಾಲಕರು ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ತನಕ ಏನು ವಾಹನಗಳನ್ನು ಪರ್ಚೇಸ್ ಮಾಡಿದ್ದಾರೆ ಆಟೋ ರಿಕ್ಷಾಗಳನ್ನು ಪರ್ಚೇಸ್ ಮಾಡಿದ್ದಾರೆ ಇದಕ್ಕೆ ಹಲವು ವಾಹನಗಳಿಗೆ ಪರ್ಮಿಟ್ಟೇ ಕೊಟ್ಟಿಲ್ಲ ಆ್ಯಕ್ಚುಲಿ ಪರ್ಮಿಟ್ ಕೊಡಬೇಕಾದಂಥ ಕರ್ತವ್ಯ ಬಂದು ಡೀಲರ್ಗಳದು ಮತ್ತು ಇದರಲ್ಲಿ ಅತಿ ಹೆಚ್ಚಾಗಿ ದೊಡ್ಡ ಮಟ್ಟದಲ್ಲಿ ಒಂದು ಸ್ಕ್ಯಾಮ್ ನಡೆದಿದೆ ಯಾಕೆಂದರೆ ಕೆಲವರಿಗೆ ಹಲವು ಚ ಆಟೋ ರಿಕ್ಷಾ ಚಾಲಕರಿಗೆ ಇವತ್ತು ಇಪ್ಪತ್ತು ಸಾವಿರ ಅರವತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಬಿದ್ದಿದೆ ಮೊನ್ನೆ ಆರ್ ಟಿ ಒ ಇಲಾಖೆಯವರ ಕಾರ್ಯಾಚರಣೆಯಲ್ಲಿ ಕಾರಣ ಇಷ್ಟೇ ಅವ್ರ ಹತ್ರ ಇರತಕ್ಕಂಥ ಪರ್ಮಿಟ್ಗಳು ಬರೀ ಕಲರ್ ಜರಾಗ್ಸು ಡೂಪ್ಲಿಕೇಟ್ ಪರ್ಮಿಟ್ಗಳಾಗಿದ್ವು ಆ ಕಾರಣದಿಂದ ಪಾಪ ಅವರು ಇಲ್ಲಿ ಬಂದು ಸಾರಿಗೆ ಇಲಾಖೆಯಲ್ಲಿ ಅದನ್ನು ಒಂದು ವಿಚಾರಣೆ ಮಾಡಿದಾಗ ಅವ್ರಿಗೆ ಒಂದು ಶಾಕಿಂಗ್ ಆಗಿದೆ ಈ ನಮಗೆ ಕೊಟ್ಟಿರ್ತಕ್ಕಂಥ ಡೀಲರ್ಗಳು ಕೊಟ್ಟಿರ್ತಕ್ಕಂಥ ಡೀಲರ್ಗಳು ಕೊಟ್ಟಿರ್ತಕ್ಕಂಥ ಒಂದು ಪರ್ಮಿಟ್ ಏನಿದೆ ಇದು ಡೂಪ್ಲಿಕೇಟ್ ಪರ್ಮಿಟು ಬರೀ ಕಲರ್ ಜರಾಗ್ಸು ಅನ್ನೋದು ಗೊತ್ತಾಗಿದೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾವು ಮಾನ್ಯ ಆಯುಕ್ತರಿಗೆ ಮತ್ತು ಮಾನ್ಯ ಮಂತ್ರಿಗಳಿಗೆ ಸಾರಿಗೆ ಮಂತ್ರಿಗಳಿಗೆ ಇಬ್ಬರಿಗೂ ನಾವು ಒಂದು ದೂರನ್ನ ಸಲ್ಲಿಸಿದೀವಿ ಅದೇ ಇಲ್ಲಿ ನಾವು ಒಂದು ಅರ್ಜಿಯನ್ನು ಕೊಟ್ಟಿದ್ದೀವಿ ದಯವಿಟ್ಟು ಮೊದಲು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಏನಿದ್ದಾರೆ ಚ ಆಟೋ ಚಾಲಕರು ರಿಜಿಸ್ಟರ್ ಮಾಡಿರ್ತಕ್ಕಂಥ ಆಲ್ರೆಡಿ ನೋಂದಣಿ ಆಗಿರ್ತಕ್ಕಂಥ ಆಟೋ ರಿಕ್ಷಾ ಚಾಲಕರಿಗೆ ಮೊದಲು ಪರ್ಮಿಟನ್ನು ಕೊಡಬೇಕು ಆದ್ಯತೆ ಮೇಲೆ ಹೊಸ ಆಟೋ ರಿಕ್ಷಾಗಳನ್ನ ರಿಜಿಸ್ಟರ್ ಮಾಡೋದನ್ನ ಬಂದ್ ಮಾಡಬೇಕು ಎಲ್ಲೋ ತನಕ ಇವ್ರಿಗೆ ಸಿಗೋದಿಲ್ವೋ ಈ ಪರ್ಮಿಟ್ಗಳು ಫುಲ್ಫಿಲ್ ಆಗೋದಿಲ್ವೋ ಹೊಸ ಪರ್ಮಿಟ್ಗಳನ್ನ ಕೊಡಬಾರ್ದು ಅಂತ ಹೇಳಿದೀವಿ ನಾವು ಪ್ರತಿಯೊಬ್ಬ ಆಟೋ ಚಾಲಕರಿಗೆ ಇವತ್ತು ಕೇಳ್ಕೊಳ್ಳೋದಿಷ್ಟೇ ದಯವಿಟ್ಟು ಹೊಸ ವಾಹನಗಳನ್ನ ಖರೀದಿಸ್ಬೇಕಂದ್ರೆ ಬಹಳ ಎಚ್ಚರದಿಂದ ಎಚ್ಚರಿಕೆಯಿಂದ ಇದೆ ನಿಮ್ಗೆ ಹೊಸ ವಾಹನಗಳನ್ನ ಖರೀದಿಸಬೇಕು ಅನ್ಕೊಂಡ್ರೆ ಎಲ್ ಪಿ ಜಿ ಆ ರೀತಿಯಾದಂತಹ ಆಟೋ ರಿಕ್ಷಾಗಳಿಗೆ ಇವತ್ತು ಪರ್ಮಿಟ್ ನೆಸೆಸರಿ ಇದೆ ನೀವು ಪರ್ ಪರ್ಚೇಸ್ ಮಾಡ್ತೀನಿ ಅಂದರೆ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳನ್ನ ಪರ್ಚೇಸ್ ಮಾಡಿ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳಿಗೆ ಇವತ್ತು ಪರ್ಮಿಟ್ನ ಅವಶ್ಯಕತೆ ಇಲ್ಲ ಪರವಾನಗಿನೇ ಖಾಲಿ ನೀವು ಅದಕ್ಕೆ ಏನು ಈ ಪರ್ಮಿಟ್ ನೆಸೆಸಿಟಿ ಇಲ್ಲ ಪರವಾನಗಿಯ ಫೀಸನ್ನು ಮಾತ್ರ ನೀವು ಕಟ್ಟಬೇಕಾಗತ್ತೆ ಅದು ಎಕ್ಸಮ್ಟೆಡ್ ಮಾಡಿದ್ದಾರೆ ಆ ಕಾರಣದಿಂದ ನಿಮ್ಗೇನಾದ್ರೂ ಪರ್ಚೇಸ್ ಮಾಡಲೇಬೇಕು ಅನ್ಕೊಂಡಂ ಅಂತ ಇರ್ತಕ್ಕಂಥ ಆಟೋ ರಿಕ್ಷಾ ಚಾಲಕರು ದಯವಿಟ್ಟು ಅದನ್ನು ಮಾತ್ರ ಮಾಡಿ ಮತ್ತು ಹೊಸ ವಾಹನಗಳನ್ನು ಪರ್ಚೇಸ್ ಮಾಡ್ತೀನಿ ಅಂದರೆ ಮೊದಲು ನೀವು ಪರ್ಮಿಟ್ ಇದೆಯಾ ಪರ್ಮಿಟನ್ನು ಆ ಡೀಲರ್ ಕೊಡಿಸ್ಕೊಡ್ತಾನೆ ನೀವು ಮುಖ್ಯ ಏಳರ್ ಹತ್ರ ಇದ್ದೀರಾ ಸಬ್ ಗಳ ಹತ್ರ ಇದ್ದೀರಾ ಬ್ರೋಕರ್ ಹತ್ರ ಇದ್ದೀರಾ ಅನ್ನೋದನ್ನ ಮೊದಲು ನೀವು ಗಮನಿಸಬೇಕು ಅದಾದ ನಂತರ ನೀವು ಆಟೋ ರಿಕ್ಷಾ ಪರ್ಚೇಸ್ ಮಾಡಬೇಕು ಇಲ್ಲದೆ ಹೋದ್ರೆ ನಿಮ್ಗೆ ಇವಾಗ ಮನೆ ಆದಂತ ಗತಿ ಏನು ಇವಾಗ ಇವರು ಬಂದು ಎನ್ಫೋರ್ಸ್ಮೆಂಟ್ ಬಂದು ಆಟೋಗಳನ್ನು ಹಿಡಿದಾಗ ಸುಮಾರು ಹತ್ತು ಸಾವಿರ ಇಪ್ಪತ್ತು ಸಾವಿರ ತಕ್ಕ ಪೆನಾಲ್ಟಿಗಳೇನು ಕಟ್ಟಿದ್ದೀರಿ ಆ ಪರಿಸ್ಥಿತಿಗೆ ಆಟೋ ಚಾಲಕರು ಹೋಗಬೇಕಾಗುತ್ತೆ ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ ಮತ್ತು ಎರಡನೇದಾಗಿ ಇವತ್ತು ನಾವು ಹೇಳಿದ್ದೀವಿ ಆಲ್ರೆಡಿ ಎರಡು ಸಾವಿರದ ಹದಿನೆಂಟರಿಂದ ಈರೋ ಟೂ ಆಗಿರ್ಬೋದು ಈರೋ ಒನ್ ಆಗಿರ್ ಈರೋ ಟು ಈರೋ ಫೋರ್ ಮತ್ತು ಯೂರೋ ಸಿಕ್ಸ್ ವಾಹನಗಳಿಗೆ ಏನು ಸ್ಟಾಪ್ ಮಾಡಿದ್ದಾರೆ ಇದನ್ನು ಅದನ್ನ ರಿಜಿಸ್ಟರ್ ಮಾಡೋದಿಕ್ಕಿ ರಿನ್ಯೂ ಮಾಡೋದಕ್ಕೆ ಸಾರಿ ರಿನ್ಯೂ ಮಾಡೋದಕ್ಕೆ ಅದನ್ನು ಕೂಡ ಮಾಡಿಕೊಡಬೇಕು ಅಂತ ಹೇಳಿದೀವಿ ಅದನ್ನು ಕೂಡ ಮಾನ್ಯ ಮಂತ್ರಿಗಳು ಹೇಳಿದ್ದಾರೆ ನಾವು ಆಲ್ರೆಡಿ ಪ್ರೋಸೆಸ್ ಮಾಡಿದ್ದೀನಿ ಕೆಲವೇ ದಿನಗಳಲ್ಲಿ ಅದು ನಿಮಗೆ ಇಂಪ್ಲಿಮೆಂಟ್ ಆಗುತ್ತೆ ಇರೋ ಫೋರ್ಗೆ ಮತ್ತು ಇರೋ ಸಿಕ್ಸ್ಗೆ ಮತ್ತು ಇದನ್ನು ಮಾಡ್ಕೊಡೋದಕ್ಕೆ ಸಿನ್ ಕೊಡೋದಕ್ಕಾಗಿರ್ಬೋದು ಮತ್ತು ಅಲ್ಲಿ ಪರ್ಮಿಷನ್ ಕೊಡೋದಕ್ಕಾಗಿರ್ಬೋದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ ಅದ್ರ ಮಧ್ಯದಲ್ಲಿ ನಾವು ಇವತ್ತು ಕೊಟ್ಟಿರ್ತಕ್ಕಂಥ ಅರ್ಜಿ ಇಷ್ಟೇ ದಯವಿಟ್ಟು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಏನಿದೆ ಆದ್ಯತೆ ಮೇಲೆ ಅವರಿಗೆ ಪರ್ಮಿಟುಗಳನ್ನು ಮೊದಲು ಇಶ್ಯೂ ಮಾಡಿ ಹೊಸ ನೋಂದಣಿಗಳನ್ನು ಹೊಸ ವಾ ವಾಹನಗಳನ್ನು ರಿಜಿಸ್ಟ್ರೂ ಮಾಡಿ ಬಂದ್ ಮಾಡಿ ಅಂತ ಹೇಳಿದ್ದೀವಿ ಅದರಿಂದ ಎಲ್ಲ ಚಾಲಕರು ಇದನ್ನು ಗಣನೆಗೆ ತಗೊಂಡು ಮೊದಲು ತಾವು ಯಾರ್ಯಾರ ಹತ್ರ ಪರ್ಮಿಟುಗಳಿಲ್ವೋ ಸಾರಿಗೆ ಇಲಾಖೆಗೆ ಬಂದು ಮೊದಲು ತಮ್ಮ ವಾಹನಗಳ ಆರ್ ಸಿ ಬುಕ್ಕನ್ನು ಕೊಟ್ಟು ಮೊದಲು ಪರ್ಮಿಟ್ಗೆ ಅರ್ಜಿಗಳನ್ನು ಹಾಕ್ಕೊಳ್ಳಿ ತಾವು ಅರ್ಜಿಗಳನ್ನು ಸಲ್ಲಿಸಿದ ಪಕ್ಷದಲ್ಲಿ ಪಕ್ಷದಲ್ಲಿ ತಮಗೆ ಏನಾದರೂ ಅದಕ್ಕೆ ಅನಾನುಕೂಲವಾದರೆ ನಮ್ಮ ಸ್ನೇಹಿ ಚಾಲಕರ ಅಸೋಸಿಯೇಷನ್ ಇದೆ ಮತ್ತು ಉಳಿದಂತೆ ನಮ್ಮ ಶಬರಿನಾಥ್ ಇದ್ದಾರೆ ಮತ್ತು ಇನ್ನೂ ಹಲವರು ಮಹಿಳಾ ಸಂಘದ ಇದ್ದಾರೆ ಇನ್ನೂ ಹಲವರು ಇದ್ದಾರೆ ನಮ್ಮ ಒಕ್ಕೂಟದಲ್ಲಿರ್ತಕ್ಕಂಥ ಯಾರನ್ನು ತಾವು ಕಾಂಟ್ಯಾಕ್ಟ್ ಮಾಡಿದ್ರೆ ಕೂಡ ಒಕ್ಕೂಟದಲ್ಲಿರ್ತಕ್ಕಂಥ ಸಂಘಗಳು ನಿಮ್ಗೆ ಬೆಂಬಲ ನೀಡುತ್ತೆ ಪರ್ಮಿಟ್ ಅನ್ನು ತೆಗೆದುಕೊಡ್ಲಿಕ್ಕೆ ನಿಮ್ಗೆ ಸಹಕಾರವನ್ನು ಕೊಡುತ್ತೆ ನಮಸ್ಕಾರ ನಮಸ್ಕಾರ ಎಲ್ಲ ಆತ್ಮೀಯ ಆಟೋ ಚಾಲಕರಿಗೆ ನಮಗೆಲ್ಲ ಗೊತ್ತಿದೆ ಕಳೆದ ಒಂದು ತಿಂಗಳಿಂದ ಏನು ರ್ಯಾಪಿಡೋ ಅನ್ನೋ ಒಂದು ಅನಧಿಕೃತ ಬೈಕ್ ಟ್ಯಾಕ್ಸಿಯನ್ನು ಹೈಕೋರ್ಟ್ ರದ್ದು ಮಾಡಿದ ನಂತರ ಸಾರಿಗೆ ಇಲಾಖೆ ಎನ್ಫೋರ್ಸ್ಮೆಂಟನ್ನು ಜಾರಿ ಮಾಡಿದ್ದ ಸಂದರ್ಭದಲ್ಲಿ ಸಾಕಷ್ಟು ಆಟೋ ಚಾಲಕರಿಗೆ ಪರ್ಮಿಟ್ ಇಲ್ಲ ಹೇಳಿ ಪರ್ಮಿಟ್ ಇಲ್ಲದೆ ವಾಹನ ಚಾಲನೆ ಮಾಡಿರೋದು ದಂಡಗಳನ್ನು ಹಾಕಿದ್ದಾರೆ ಆದರೆ ಸಾಕಷ್ಟು ಮಾಹಿತಿಗಳು ನಾವು ಕರೆ ಹಾಕಿದ್ದೀವಿ ಶರ್ಮಾ ಸರ್ ಮುಖಾಂತರ ಇವತ್ತು ಮಾನ್ಯ ಸಾರಿಗೆ ಮಂತ್ರಿಗಳು ಮತ್ತು ಸಾರಿಗೆ ಆಯುಕ್ತರಿಗೆ ಮನವಿ ಮಾಡಿಕೊಂಡಿದ್ದೀವಿ ಈ ಕೂಡಲೇ ಹೊಸ ನೋಂದಣಿಯನ್ನು ತಡೆ ಹಿಡಿದು ಈ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ನಾಲ್ಕರವರೆಗೂ ಯಾರ್ಯಾರು ಹಳೆಯ ವಾಹನಗಳನ್ನ ತಗೊಂಡಿದ್ದಾರೆ ಅವರಿಗೆ ಮೊದಲು ಆದ್ಯತೆ ನೀಡಿ ಅವರಿಗೆ ಅವರಿಗೆಲ್ಲ ರಹದಾರಿಗಳನ್ನು ನೀಡುವ ಮುಖಾಂತರ ಮೊದಲು ಅವರಿಗೆ ಬ ಸುಭದ್ರವಾಗಿ ಭದ್ರತೆಯನ್ನು ನೀಡುವ ಮುಖಾಂತರ ಅವ್ರಿಗೆ ಒಳ್ಳೆಯದಾಗ್ಬೇಕು ತದನಂತರ ಏನು ಹೊಸ ವಾಹನಗಳು ತಂದರೆ ಅವರಿಗೆ ಕೊಡಬೇಕು ಹೇಳಿ ಮನೆ ಮಾಡ್ಕೊಂಡು ಧನ್ಯವಾದ ಸ್ನೇಹಿತರು ನಮಸ್ಕಾರ ಏನು ಕಳೆದ ಒಂದು ತಿಂಗಳಿಂದ ನಡೀತಾ ಇರತಕ್ಕಂತಹ ವ್ಯವಸ್ಥೆ ಏನು ಆರ್ ಟಿ ಒ ಅಧಿಕಾರಿಗಳು ಗಾಡಿಗಳನ್ನು ಹಿಡಿದು ಡಾಕ್ಯುಮೆಂಟ್ಗಳನ್ನ ಚೆಕ್ ಮಾಡಿಕೊಂಡು ವೆಹಿಕಲ್ಗಳನ್ನ ಸೀಲ್ ಮಾಡ್ತಾರೆ ಅಂತ ಕೆಲಸಗಳಾಗ್ತಾಯಿದೆ ಸರಿಯಾಗಿ ಪರ್ಮಿಟ್ಗಳಿಲ್ಲದೇ ಅಥವಾ ಸರಿಯಾದಂಥ ದಾಖಲಾತಿಗಳ ಇಟ್ಕೊಂಡಿರ್ತಕ್ಕಂಥ ವೆಹಿಕಲ್ಗಳನ್ನ ಸೀಸ್ಗಳನ್ನ ಮಾಡ್ತಾಯಿದ್ದು ಇದ್ರ ವಿಚಾರವಾಗಿ ಆಟೋ ಶೋರೂಮ್ಗಳಿಗೆ ಒಂದು ಮನವಿ ರೂಪದಲ್ಲಿ ನಾವು ಕೊಟ್ಟಿದ್ದೀವಿ ಏನಂದರೆ ಹೊಸ ಗಾಡಿಗಳನ್ನು ನಿಲ್ಲಿಸಿ ಕೊಡುವಂಥದ್ದಾದರೆ ಸಂಪೂರ್ಣವಾದಂಥ ದಾಖಲಾತಿಗಳನ್ನು ನಿಮ್ಮ ಶೋರೂಮ್ಗಳ ಮುಖಾಂತರ ಕೊಡಬೇಕು ಅಂತೇಳಿ ಎಲ್ಲೋ ಒಂದು ಕಡೆ ಇದನ್ನು ಶೋರೂಮ್ನವರು ಮತ್ತು ಕೆಲವು ಡೀಲರ್ಗಳು ಮೊಂಡುತನ ತೋರಿಸಿ ನಮ್ಮಿಂದ ನಮ್ಮನ್ನು ಏನೂ ಅನ್ನೋ ಒಂದು ಮನಸ್ಥಿತಿ ಇದೆಯಲ್ವಾ ಅದನ್ನು ತೆಗಿಬೇಕು ಯಾಕೆಂದರೆ ಕಾನೂನಿನ ಮುಂದೆ ಯಾವುದೇ ಆದಂಥ ಈ ರೀತಿ ಅನ್ಯಾಯ ನಡೀಲಿಕ್ಕೆ ಅವಕಾಶ ಇರೋದಿಲ್ಲ ಸೊ ಅದಕ್ಕೆ ಯಾವ ರೀತಿ ಕೆಲಸ ಮಾಡಬೇಕು ಅದನ್ನು ಮಾಡೇ ಮಾಡ್ತೀವಿ ಅಂತ ಕೂಡ ತಿಳಿಸ್ಕೊಟ್ಟಿದ್ದೀವಿ ಏನು ಮೊನ್ನೆ ಶೋರೂಮ್ಗೆ ಮಂಗನಂಡಮ್ನ ಕೊಟ್ಟಿದ್ವಿ ಈಗ ಹೊಸ ಚಾರ್ಸಿಂಗ್ ಡೀಲರ್ ಆಫೀಸ್ಗಳ ಮುಂದೆ ನಿಂತ್ಕೊಂಡಿತ್ತು ಅದೆಲ್ಲ ನಿಲ್ಲಬೇಕು ಅಂತ ಹೇಳಿದೆ ನಿಂತಿದೆ ಚಾಲೆಂಜ್ ಆಗ್ತವ್ರು ಯಾರೂ ಇಲ್ಲ ಅಥವಾ ಮಾಡಲೇಬೇಕು ಅಂತ ಮಾಡೇ ಮಾಡ್ತೀವಿ ಅಂತ ಹೇಳಿ ಹೊಡೆ ತಟ್ಟವ್ರು ಇವತ್ತು ಅಡ್ರೆಸ್ಗಿಲ್ಲ ಅದೇ ರೀತಿ ಇನ್ನು ಮುಂದೆ ಹೊಸ ಗಾಡಿಗಳನ್ನ ತಗೋಬೇಕು ಅಂತಂದರೆ ಸಾವಿರ ಬಾರಿ ಯೋಚನೆ ಮಾಡಿ ಯಾಕೆ ಅಂತಂದರೆ ಯಾವುದೇ ರೀತಿಯಾದಂಥ ಪರ್ಮಿಟ್ನ ಸಿಗೋದಿಲ್ಲ ಹೊಸ ಗಾಡಿಗಳನ್ನ ತಗೊಳ್ತಕ್ಕಂಥವ್ರಿಗೆ ಈಗ ಹೋಗಿ ನೀವು ಯಾವುದೋ ಶೋ ಅಲ್ಲಿ ತೊಗೊಂಡ್ರೂ ಕೂಡ ಅಂತ ಅವ್ರಿಗೂ ಕೂಡ ಪರ್ಮಿಟ್ ಸಿಗೋದಿಲ್ಲ ಅಥವಾ ಯಾವುದೇ ಡೀಲರ್ ಗಳಿಗೆ ಹೋದ್ರು ಎಂಥ ದೊಡ್ಡ ಸಂಘಟನೆ ಲೀಡ್ರು ನಾನು ಕೊಡಿಸ್ತೀನಿ ಅಂತಂದ್ರೂ ಅದಕ್ಕೆ ಅವಕಾಶ ಇರೋದಿಲ್ಲ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನೀವೇನಾದ್ರು ಗಾಡಿಗಳನ್ನ ತಗೊಳ್ಳೇಬೇಕು ದುಡಿಲೇಬೇಕು ಅಂತಂದರೆ ಈಗ ಆಲ್ರೆಡಿ ತಗೊಂಡಿರ್ತಕ್ಕಂಥ ಗಾಡಿಗಳು ಮಾರಾಟಕ್ಕೆ ಇರ್ತವೆ ಅಂಥ ಜಾಗದಲ್ಲಿ ಹೋಗಿ ಎಲ್ಲ ದಾಖಲೆಗಳನ್ನು ಸರಿಯಾಗಿದ್ರೆ ಅಂಥ ತಗೊಂಡು ತಮ್ಮ ದುಡಿಮೆಗಳನ್ನ ಮಾಡ್ಕೊಳ್ಳಿ ಅದನ್ನು ಬಿಟ್ಟು ಹೊಸ ಗಾಡಿಗಳನ್ನ ತಗೊಂಡು ನಾನು ಹೊಸ ಡಾಕ್ಯುಮೆಂಟ್ಸ್ ನನ್ನ ಹೆಸರಲ್ಲೇ ತಗೊಂತೀನಿ ಅಂತಂದರೆ ಅದು ದಡ್ಡತನ ಆಗ್ತದೆ ಯಾಕೆಂದರೆ ಈಗ ಆಲ್ರೆಡಿ ಒಂದು ಲಕ್ಷ ಪರ್ಮಿಟಲ್ಲಿ ಒಂದು ವರ್ಷಕ್ಕೆ ಇಪ್ಪತ್ತು ಸಾವಿರ ಅಂತ ಹೇಳಿ ಹೇಳಿ ಈಗೇನು ಸುಮಾರು ಆಲ್ರೆಡಿ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಒಳಗಡೆ ಏನು ರಿಜಿಸ್ಟರ್ ಆಗಿದೆ ಅಷ್ಟು ಗಾಡಿಗಳಿಗೆ ಫಸ್ಟು ಪರ್ಮಿಟ ಇಶ್ಯೂ ಮಾಡಬೇಕು ಅದ್ರ ಮೇಲೆ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಗಾಡಿಗಳಿಗೆ ಯಾವುದೇ ರೀತಿ ಪರ್ಮಿಟ್ ಇಶ್ಯೂ ಮಾಡಬಾರ್ದು ಅಂತ ಹೇಳಿ ಮಾನ್ಯ ಸಾರಿಗೆ ಸಚಿವರಿಗೆ ಕೊಟ್ಟಿದ್ದೀವಿ ಮತ್ತು ಕಮಿಷನರ್ಗೂ ಕೂಡ ಕೊಟ್ಟಿದ್ದೀವಿ ಒಂದು ವೇಳೆ ಇದನ್ನು ಮುಂದುವರಿಸಿದ್ರೆ ಇನ್ನೂ ಕೂಡ ಒಂದು ಸ್ಟೆಪ್ ಕಾನೂನಿನ ರೀತಿ ಹೋರಾಟ ಮಾಡೋದಕ್ಕೂ ಕೂಡ ನಮಗೆ ಗೊತ್ತಿದೆ ಹಾಗಾಗಿ ಎಲ್ಲ ರೀತಿಯ ಪ್ರಯೋಗಗಳನ್ನು ಕೂಡ ಮಾಡಿದ್ದೀವಿ ಯಾವುದೇ ಕಾರಣಕ್ಕೂ ಈ ಬೆಂಗಳೂರಿನಲ್ಲಿ ಆಟೋ ಮಾಫಿಯಾ ಅನ್ನೋದನ್ನು ಕಂಪ್ಲೀಟಾಗಿ ನಿಲ್ಲಿಸೋರ್ಗೂ ಕೂಡ ಮಾತೇ ಇಲ್ಲ ಇದು ಈಗಾಗಲೇ ಅಧ್ಯಕ್ಷ ಎಲ್ಲಾದರೂ ವಿವರವಾಗಿ ಹೇಳಿದ್ದಾರೆ ಆ ಈ ಸಂದರ್ಭದಲ್ಲಿ ಈ ಆಟೋ ಚಾಲಕರಿಗೆ ಫೈನಾನ್ಸ್ ಕೊಟ್ಟು ಅತಿ ಹೆಚ್ಚು ಬಡ್ಡಿ ಯಾರು ವಸೂಲಿ ಮಾಡ್ತಾರೆ ಮತ್ತು ಸೀಸಿಂಗರ್ ಕಾಟ ಏನಿದೆ ಈಗ ಒಂದು ರೌಂಡಿನ ಸಾಯಿಬುಡ್ಗೆ ರಾಮಲಿಂಗರೆಡ್ಡಿ ಸಾಹೇಬರಿಗೆ ಮತ್ತು ಕಮಿಷನರ್ಗೆ ಕೊಟ್ಟಿದ್ದೀವಿ ನೆಕ್ಸ್ಟು ಅವ್ರಿಗೂ ರೆಡಿ ಮಾಡ್ತಾ ಇದ್ದೀವಿ ದಯವಿಟ್ಟು ವೀಟ್ರ್ ಬಡ್ಡಿ ತೊಗೊಳೋದಾಗ್ಲಿ ಕಾನೂನು ಬಹಿರುವಾಗ ಸೀಸ್ ಮಾಡೋದಾಗಲಿ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಬೇಕ ಸ್ನೇಹಿತರೆ ತಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಎರಡು ಸಾವಿರ ಹದಿನೆಂಟರಿಂದಲೂ ಕೂಡ ಹಲವಾರು ವಾಹನಗಳಿಗೆ ಬಿ ಎಸ್ ಫೋರ್ ತಮಗೆ ಏನು ಈ ಸರ್ಕಾರ ಬಂದ ಮೇಲೆ ಒಂದು ಲಕ್ಷ ಪರ್ಮಿಟನ್ನು ಇಶ್ಯೂ ಮಾಡಿತು ಅದರಲ್ಲಿ ಬಿ ಎಸ್ ಸಿಕ್ಸ್ಗೆ ಕೊಡಬೇಕು ಅಂತೇಳಿ ಒಂದು ಕಂಡೀಷನನ್ನು ಮಾಡಿದ್ದಾರೆ ಹಾಗಾಗಿ ಬಿ ಎಸ್ ಫೋರನ್ನು ಕಂಪ್ಲೀಟಾಗಿ ಯಾರಿಗೂ ಕೂಡ ಡಾಕ್ಯುಮೆಂಟ್ಗಳನ್ನ ಕೊಟ್ಟಿಲ್ಲ ಅದರಲ್ಲಿ ಪರ್ಮಿಟು ಮುಖ್ಯವಾಗಿ ಈಗ ಸರ್ ಹೇಳಿದ ಹಾಗೆ ಕಲ್ಲರ್ ಗ್ರಾಕ್ಸ್ಗಳನ್ನ ಕೊಟ್ಟು ಇವರು ಇಲ್ಲಿ ಚಾಲಕರುಗಳನ್ನ ಮೋಸ ಮಾಡುವಂತಹ ಒಂದು ದೊಡ್ಡ ದಂಧೆಯೇ ನಡೀತಾ ಇದೆ ಅದರ ವಿರುದ್ಧವಾಗಿ ಇವತ್ತು ರಾಮಲಿಂಗಾರೆಡ್ಡಿ ಸರ್ಗೆ ಮತ್ತು ಕಮಿಷನರ್ ಸಾರ್ಗೆ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ ಇದು ಇಲ್ಲಿಗೆ ನಿಲ್ಲಬೇಕು ದಂಧೆ ಅಂತಕ್ಕಂಥದ್ದು ತಾವುಗಳು ಏನು ಸರ್ಕಾರ ನಿಗದಿಪಡಿಸಿರ್ತಕ್ಕಂತಹ ಪರ್ಮಿಟ್ಗಳನ್ನು ಕೊಟ್ಟಿದೆ ಅಷ್ಟು ಮಾತ್ರ ಕೊಡಬೇಕು ಹಾಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಹಿಂದೆ ಏನೆಲ್ಲ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ ತಾವುಗಳು ಪರ್ಮಿಟನ್ನು ಕಂಪಲ್ಸರಿಯಾಗಿ ವಾಹನಗಳಿಗೆ ತಗೋಬೇಕು ನಮಗೆ ಪರ್ಮಿಟ್ ತಗೊಳ್ಳೋದಕ್ಕೆ ಗೊತ್ತಾಗಲಿಲ್ಲ ಅಂದರೆ ಸ್ನೇಹ ಜೊತೆ ಸಂತೋಷ್ ಅವರಿದ್ದಾರೆ ಮತ್ತು ನಾವಿದ್ದೀವಿ ಮತ್ತೆ ಗಣಸೇಹಣ್ಣವರಿದ್ದಾರೆ ನಮ್ಮ ಒಂದು ಒಕ್ಕೂಟದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳಿಗೆ ತಾವು ಬೆಂಬಲವಾಗಿ ಬಂದು ಏನು ಮನವಿ ಇದೆ ತಮ್ದು ಕೊಟ್ಟು ಅದನ್ನ ಪರಿಹಾರ ಮಾಡ್ಕೋಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ ಎಲ್ಲಾ ಚಾಲಕರಿಗೂ ಏನ್ರಿ ಅಧ್ಯಕ್ಷರೇ ಕೊಟ್ಟರಲ್ಲಮ್ಮ ಎಷ್ಟು ಕೊಡ್ತಾರಮ್ಮ